ರೋಟರಿ ಉತ್ತರ ಮೂವತ್ತೊಂದು ಎಂಬತ್ತೆರಡು ಹಾಗೂ ಅಂತಾರಾಷ್ಟ್ರೀಯ ರೋಟರಿ ಮೊಡೆಸ್ಟೋ ಯುನೈಟೆಡ್ ಸ್ಟೇಟ್ಸ್ನ ಆಶ್ರಯದಲ್ಲಿ ರೋಟರಿ ಕ್ಲಬ್ ಕೈಗೊಂಡ ತುಂಗಾ ಮೇಲ್ದಂಡೆ ಜೀವ ವೈವಿಧ್ಯ ಅರಣ್ಯ ಯೋಜನೆಯಲ್ಲಿ ಅಧಿಕಾರಿಗಳನ್ನ ತರಬೇತಿ ನೀಡುವ ಒಂದು ದಿನದ ಕಾರ್ಯಾಗಾರವನ್ನು ರೋಟರಿ ಬ್ಲಡ್ ಬ್ಯಾಂಕ್ನಲ್ಲಿ ಏರ್ಪಡಿಸಲಾಗಿತ್ತು.
Biodiversity. In many places,
ಉದ್ಘಾಟಿಸಿ ಮಾತನಾಡಿದ Kuvempu ವಿಶ್ವವಿದ್ಯಾಲಯದ ರಾಷ್ಟ್ರೀಯ ಸೇವಾ ಯೋಜನೆಯ ಸಂಯೋಜನಾಧಿಕಾರಿ ಡಾಕ್ಟರ್ ಶುಭಾ ಮರವಂತೆ ಅವರು, ಪಶ್ಚಿಮ ಘಟ್ಟಗಳ ಸಮೃದ್ಧಿ ಜೀವ ವೈವಿಧ್ಯತೆಯ ಕಕ್ಷೆ ನಮ್ಮ ಶಿವಮೊಗ್ಗ ಜಿಲ್ಲೆಯ ಪರಿಸರ ಸಂರಕ್ಷಣೆಯ ವಿಷಯದಲ್ಲಿ ತುಂಬಾ ಅಪಾಯದಲ್ಲಿದೆ. ನಿರಂತರ ಕಾಡು ನಾಶದಿಂದಾಗಿ ಪರಿಸರದ ಜೀವ ಸಂಕುಲಗಳು ಅಳಿವಿನ ಅಂಚಿಗೆ ತಲುಪಿವೆ. ಮನುಷ್ಯನ ಸ್ವಾರ್ಥ ದುರಾಸೆಗಳಿಂದಾಗಿ ಅತಿಯಾದ ಹವಾಮಾನ ವೈಪರೀತ್ಯಗಳನ್ನು ಎದುರಿಸ್ತಾ ಇದ್ದೇವೆ. ಇಂದು ಪರಿಸರವನ್ನ ಉಳಿಸಿಕೊಳ್ಳುವ ಬಹುದೊಡ್ಡ ಹೊಣೆಗಾರಿಕೆಗೆ ನಾವು ಮುಂದಾಗಬೇಕಾಗಿದೆ. ಇದಕ್ಕಾಗಿ ನಮಗೆ ಪ್ರಬಲ ಇಚ್ಛಾಶಕ್ತಿ ಬೇಕಾಗ್ತದೆ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ ರೋಟರಿ ಉತ್ತರದ ಅಧ್ಯಕ್ಷರಾದ ಆರ್ ಬಸವರಾಜಪ್ಪ ಅವರು, ತುಂಗಾ ಮೇಲ್ದಂಡೆ ಯೋಜನೆಯ ಪರಿಸರವನ್ನ ಜೀವ ವೈವಿಧ್ಯತೆಯ ತಾಣವಾಗಿ ರೂಪಿಸುವುದಕ್ಕೆ ನಾವೆಲ್ಲರೂ ಶ್ರಮಿಸಬೇಕಾಗಿದೆ. ರೋಟರಿ ಹಾಗೂ ಇತರ ಪರಿಸರ ಆಸಕ್ತರು ಮತ್ತು ಕುವೆಂಪು ವಿಶ್ವವಿದ್ಯಾಲಯದ ರಾಷ್ಟ್ರೀಯ ಸೇವಾ ಯೋಜನೆಯ ಕಾರ್ಯಕ್ರಮಾಧಿಕಾರಿಗಳು ಹಾಗೂ ಸ್ವಯಂ ಸೇವಕರ ಸಹಯೋಗದಲ್ಲಿ ಕಾರ್ಯಯೋಜನೆ ರೂಪಿಸಲಾಗಿದೆ ಎಂದು ತಿಳಿಸಿದರು.
ನಮ್ಮ ಆಹ್ವಾನವನ್ನ ಒಪ್ಪಿ ಬಂದಿರೋದು ನನಗೆ ತುಂಬ ಸಂತೋಷ. ನನಗೆ ಕೆಲವೊಮ್ಮೆ
ಈ ಒಂದು ಕಾರ್ಯಕ್ರಮ ಮತ್ತು ನಮ್ಮ ರೋಟರಿ ಬಯೋಡೈವರ್ಸಿಟಿ ವಿಶೇಷವಾಗಿ ಒಂದು ಗಮನ ಹರಿಸಬೇಕು.
ಅಧಿಕಾರಿಗಳು ನಮ್ಮ ಇದೆ, ಅದು ತುಂಬಾ ಡೀಪ್ ಆಗಿದೆ ಅದು ನೀರು. ಅದರ ಮೇಲೆ ಇವರೆಲ್ಲ ಸ್ವಲ್ಪ ಗಿಡಗಳನ್ನ ಬಿಟ್ಟು ಅಷ್ಟು ಪ್ರದೇಶ ಇದೆಯಲ್ಲ, ಅದರಲ್ಲಿ ಏನು ಮಾಡುವಾಗಿಲ್ಲ. ನಾವು ಏನ್ ಮಾಡ್ಬೋದು ಅಂದ್ರೆ ಗಿಡ ಬೆಳೆಸ್ಬೋದು ಅಷ್ಟೇ, ಪ್ರಕೃತಿಯ ವೈವಿಧ್ಯತೆಯನ್ನು ಕಾಪಾಡ್ಬೋದು ಅಷ್ಟೇ, ಯಾವ ಬಿಲ್ಡಿಂಗ್ ಕಟ್ಟಕ್ಕಾಗಲ್ಲ ಅಲ್ಲಿ. ಆ ಪ್ರೀತಿಯನ್ನ ರೊಟೇರಿ ಬಂಧುಗಳು ಎಷ್ಟು ಚೆನ್ನಾಗಿ ಪಾಲನೆ ಮಾಡ್ತಾ ಇದ್ದಾರೆ ಅಂದ್ರೆ, ಇವರೆಲ್ಲ ಯಂಗ್ಸ್ಟರ್ಸ್, ಇವರೆಲ್ಲ ಹೋಗಿ ಓಡಾಡ್ತಿದ್ದಾರೆ ನೋಡಿ, ನಾನೇ ಒಂದ್ಸಲ ದಂಗಾದೆ, ಎಷ್ಟು ಉತ್ಸಾಹ ಇದೆ ಇವರಿಗೆಲ್ಲ ಅಂತ. ಆ ಮಳೆ ಬರ್ತಾ ಇತ್ತು, ಆದ್ರೂ ಎಲ್ಲರೂ ಅದನ್ನ ನೋಡಿ ನನ್ಗೆ ತೋರಿಸಿ, ಮೇಡಮ್ ಹಿಂಗ್ ಮಾಡೋಣ, ನಿಮ್ಮ ಎನ್ ಎಸ್ ಎಸ್ ನ ಸಹಕಾರ ಬೇಕು, ನೀವೆಲ್ಲ ನಾವೆಲ್ಲ ಜೊತೆಗಿರೋಣ, ನಾವೇನಾದ್ರೂ ಒಂದು ಒಳ್ಳೆ ಶಿವಮೊಗ್ಗಕ್ಕೆ ಒಂದು ಒಳ್ಳೆ ಕೊಡುಗೆ ಕೊಡೋಣ. ನಾನು ಕೂಡ ಅದನ್ನು ಹಂಬಲಿಸ್ತೇನೆ ಯಾವಾಗಲೂ. ನಾವೆಷ್ಟು ಸೋಷಿಯಲ್ ಕನ್ಸರ್ನ್ ಇಟ್ಕೊಳ್ತೇವೆ ಅಷ್ಟು ನಮ್ಮ ಮನಸ್ಸಿಗೊಂದು ನೆಮ್ಮದಿ ಇರುತ್ತೆ ಅನ್ಕೊಂಡಿದ್ದೇನೆ. ಈಗ ಸಂಬಳ ತಗೊಂತೀವಿ, ದೊಡ್ಡ ಬರುತ್ತೆ, ಗೌರ್ಮೆಂಟ್ ಕೊಡುತ್ತೆ, ದೊಡ್ಡ ವಿಷಯ ಅಲ್ಲ. ನನ್ನ ಕುಟುಂಬ ಚೆನ್ನಾಗಿದೆ, ನನ್ನ ಒಳ್ಳೆ ಮನೆ ಕಟ್ಟಿದ್ದೀನಿ, ಕಾರ್ ತಗೊಂಡಿದ್ದೀನಿ, it is not a good good thing. ನಾನು ಅದೊಂದು ಸಾಮಾನ್ಯ, it's you casual, ಅದ್ರ ಬಗ್ಗೆ ದೊಡ್ಡ ಮಹತ್ವ ಏನೂ ಇಲ್ಲ. ಅದರ ನಡುವೆ ನಾವೇನಾದರೂ ಮಾಡಬೇಕು ಅಂತಂದ್ರೆ ಅದು ನಿಜಕ್ಕೂ ಒಂದು ದೊಡ್ಡ ಪ್ರಬಲ ಇಚ್ಛಾಶಕ್ತಿ ಬೇಕಾಗುತ್ತೆ. ಆ ಇಚ್ಛಾಶಕ್ತಿ ಇದ್ರೆ ಮಾತ್ರ ನಮಗದು ಸಾಧ್ಯ. ಆ ಇಚ್ಛಾಶಕ್ತಿಯನ್ನ ರೋಟರಿಯ ಬಂಧುಗಳು ನಿಜಕ್ಕೂ ತೋರಿಸಿರೋದು ನನಗೆ ತುಂಬಾ ಖುಷಿ ಕೊಟ್ಟಿದೆ. ನಾವು ಎನ್ ಎಸ್ ಎಸ್ ನ ಮೂಲಕ
because of without Because of without biodiversity or forest, we may not get the rain. Rain is very important for the development of the biodiversity. Anyhow, many facet problem, many facet mm, benefits are there. It also absorbs C O, C O two to a greater extent and provides oxygen for the man. And also it helps for the pollination and green ga-, green gas uh, uh, life, whatever it may be, the wild animal and micro. Uh, uh, therefore, anyhow, we should have to be encouraged to develop not only in Shivamogga, but in everywhere for the
ಇವತ್ತೇನಾಗಿದೆ ಅಂದ್ರೆ ಈ ಎಜುಕೇಶನ್ ನಮ್ಮ ಮನೆಯಿಂದಲೇ ಸ್ಟಾರ್ಟ್ ಮಾಡ್ಬೋದು. ಇಂಥ ವರ್ಕ್ಶಾಪ್ ಅನಿವಾರ್ಯತೆ ಇರ್ತಿರ್ಲಿಲ್ಲ ನಮ್ಮ ಭಾರತದಲ್ಲಿ, ಅದನ್ನ ಮಾಡ್ಲೇ ಇಲ್ಲ. ಇವತ್ತೇನಾಗಿದೆ, ಮೂರು ಒಳ್ಳೆಯ ಸಬ್ಜೆಕ್ಟ್ ಅನ್ನು ಇಟ್ಟಿದ್ದಾರೆ. ಎನ್ವಿರಾನ್ಮೆಂಟ್ ಅನ್ನ ತಿಳ್ಕೋಬೇಕು ಹೇಗೆ ಅಂತ ಅದನ್ನು ತುಂಬಾ ಚೆನ್ನಾಗಿ ಹೇಳಿದ್ರು. ಬಯೋಡೈವರ್ಸಿಟಿ ಚೆನ್ನಾಗಿ ತಿಳ್ಕೋಬೇಕು. ಬಯೋಡೈವರ್ಸಿಟಿ ಚೆನ್ನಾಗಿ ತಿಳ್ಕೊಂಡ್ರೆ ನಾವು ಸರ್ ಏನ್ ಹೇಳಿದ್ರಲ್ಲ ಕ್ಯಾಶಿಯಾ ಟೋರಾ, ಅದನ್ನ ನಾವು ಹೇಗೆ ಬಳಸ್ಕೋಬೇಕು ಅನ್ನೋದು ಗೊತ್ತಾಗುತ್ತೆ. ಪಾರ್ಥೇನಿಯಮನ್ನು ಹೇಗೆ ಕಂಟ್ರೋಲ್ ಮಾಡಬೇಕು ಅಂತ ಗೊತ್ತಿರುತ್ತೆ. ದುರಾದೃಷ್ಟ ಇವತ್ತು ನಮ್ಮ ಮಕ್ಕಳಿಗೆ ನಾವು ನಮಗೆ ಗೊತ್ತಿಲ್ಲ ಇದು ಪಾರ್ಥೇನಿಯಂ ಅಂತ ಗೊತ್ತಿಲ್ಲ, ಯುಪಟೋರಿಯಂ ಅಂತ ಗೊತ್ತಿಲ್ಲ. ಅಗೇನ್ ಮತ್ತೆ ನಾವು ಕೃಷಿ ಪದ್ಧತಿಗೆ ಬರ್ತೀವಿ. ಹೆಂಗೆ ಎಲ್ಲ ಒಂದಕ್ಕೊಂದು ಇಂಟರ್ ಕನೆಕ್ಟೆಡ್ ಅಂದ್ರೆ, ಇವತ್ತು ಒಂದಿಷ್ಟು ದುಡ್ಡು, J C B, tractor, weedicide, ಈ ನಾಲ್ಕು ಇದ್ರೆ ಕೃಷಿ ಮಾಡ್ಬೋದು ಅಂತ ತಪ್ಪು ಕಲ್ಪನೆ ಇದೆ. ಆದ್ರೆ ಕೃಷಿ ಹಂಗಲ್ಲ ಅದು, ಯಾಕಂದ್ರೆ ಅದೊಂದು ಲೈಫ್ ಸ್ಟೈಲ್ ಆಗಿತ್ತು. ಇವತ್ತು ನಾವು ಅದನ್ನು ಬಿಸ್ನೆಸ್ ತರ ನೋಡ್ತಿದ್ವಿ, ಅದಕ್ಕೆ ಆ ಕಾರಣಕ್ಕೆ ಆಗ್ತಾ ಇಲ್ಲ. ಇದಕ್ಕೊಂದು ಇಂಟರ್ ಕನೆಕ್ಟೆಡ್ ಇದೆ ಒಂದಕ್ಕೊಂದು. ಈ ಎಲ್ಲಾ ವಿಷಯಗಳನ್ನ ತಿಳಿಲಿಕ್ಕೆ ನಮ್ಮ ಚಂದ್ರಶೇಖರ್ ಸರ್ ಮತ್ತು ರೋಟರಿ ಸಂಸ್ಥೆ ವತಿಯಿಂದ ಬಹಳ ಚೆನ್ನಾಗಿರೋ ಒಂದು ವರ್ಕ್ಶಾಪ್ ಇದೆ. ಇದು ಕಂಟಿನ್ಯೂ ಆಗ್ಬೇಕು ಸರ್, ಯಾಕಂದ್ರೆ ಎಷ್ಟೊಂದು ವಿಷಯ ಆ, ತಿಳ್ಕೊಂಡು ಇವತ್ತು ನಾವು ವೀಡ್ ಮ್ಯಾನೇಜ್ಮೆಂಟ್ ಸರ್ ತುಂಬಾ ಚೆನ್ನಾಗಿ ಹೇಳಿದ್ರು. ಆ ಕಾರಣಕ್ಕಾಗಿ ನಾವು ಮನೆಯಲ್ಲಿರೋದ ವಿಷಯದಿಂದನೇ ನಾವು ಹೇಳ್ತಾ ಇಲ್ಲ, ನಮ್ಮ ಮಕ್ಳಿಗೆ ಹೇಳ್ತಾ ಇಲ್ಲ. ಈಗ ನಾವು ಒಂದ್ಸರಿ ಸ್ಕೂಲಿಗೆ ಹೋಗಿ ನಾವು ಮನೆಯಲ್ಲೆಲ್ಲ ಹೆಚ್ಚು ಕಡಿಮೆ ನಾವು ಹುಲ್ಲು ತಿಂತಿದೀವಪ್ಪ ಅಂದ್ರೆ ನಗ್ತಾರೆ.
ಹಾಂ, ನಂಬರ್ ಕಳಿಸಿ. ವೇಟ್ ಮ್ಯಾನ್
ನಾವು ಎಕ್ಸ್ಪ್ಲೇನ್ ಮಾಡಿಲ್ಲ, ನಾವು ತಿಂತಕ್ಕಂಥ ಅಕ್ಕಿ, ಗೋಧಿ, ರಾಗಿ, ಟೀ ಕುಡಿತೀವಿ, ಕಾಫಿ ಕುಡಿತೀವಿ, ಅದರಲ್ಲಿ ಸಕ್ಕರೆ ಯೂಸ್ ಮಾಡ್ತೀವಿ, ಸಕ್ಕರೆ ಕಬ್ಬಿಂದ ಬರುತ್ತೆ, ಅದು ಕೂಡ ಒಂದು ಹುಲ್ಲು, ಇದು ನಾವು ಹೇಳ್ತಾ ಇಲ್ಲ.
ನಂಬರ್ ಇದೆಯಾ?
ಆಮೇಲೆ ನಾವು ಬಳಸ್ತಕ್ಕಂಥ ಒಗ್ಗರಣೆ ಬಳಸ್ತಕ್ಕಂಥ ಆ, ವಸ್ತುಗಳಲ್ಲಿ ಈ ಏನಿದೆ, ಯಾಕೆ ಬಳಸ್ತಾರೆ, ಇದನ್ನೇ ಯಾಕೆ ಬಳಸ್ತಾರೆ, ಅರಿಶಿಣನೇ ಯಾಕೆ ಬಳಸ್ತಾರೆ, ಇದರಿಂದ ಸ್ಟಾರ್ಟ್ ಆಗ್ಬೇಕು, ಮನೆಯಿಂದ ಸ್ಟಾರ್ಟ್ ಆಗ್ಬೇಕು ಅಂದ್ರೆ ನಮಗೆ ಆ ನಾಲೆಜ್ ಇರ್ಬೇಕು.
ಮನೆ ವಾತಾವರಣದಿಂದ ಹಿಡಿದು ಅದನ್ನ ಅಧ್ಯಯನ ಮಾಡ್ಬೇಕಂತಂದ್ರೆ ಒಬ್ಬರಿಂದ ಆಗಲಿ ಇನ್ನೊಬ್ಬರಿಂದ ಅಂದ್ರೆ ಒಂದಿಷ್ಟು ಜನರಿಂದ ಮಾಡ್ ಮಾಡ್ತಕ್ಕಂಥ ಕೆಲಸ ಅಲ್ಲ. ಹಾಗಾಗಿ ಯಾರೇ ಏನು ಕೆಲಸ ಮಾಡೋದು ಸಣ್ಣದು, ಅದ್ರ ಪರಿಸರದ ಬಗ್ಗೆ ನಾನು ಮಾತಾಡ್ತೀನಿ, ತುಂಬಾ ಎಕ್ಸ್ಪರ್ಟ್ ಇದ್ದೀನಿ ಅಂತ ಹೇಳಿದ್ರೆ ಅದರಂತ ಸುಳ್ಳು ಇನ್ನೊಂದಿಲ್ಲ. ಹಾಗಾಗ್ಬಿಟ್ಟು ಪರಿಸರದ ಬಗ್ಗೆ ನನಗೇನು ಗೊತ್ತಿಲ್ಲ. ನನಗೆ ಗೊತ್ತಿದ್ದ.